So, uh, this is the second concert that I've had the honor to perform in front of you. The last time
ತುಮಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ತುಮಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ. ಕೇಳುತ್ತಾ.
ಸರ್ಕಾರದಲ್ಲಿ ಬಹಳಷ್ಟು ಸರ್ಕಾರಗಳು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಮತ್ತೆ ಈ ಸತಿ ಬಂದಿರೋ ಸರ್ಕಾರ ಕಲಾವಿದರಿಗೂ ಒಳ್ಳೆಯದಾಗಿದೆ, ರಾಜ್ಯಕ್ಕೂ ಒಳ್ಳೆಯದಾಗಿದೆ ಅನ್ಕೊಂಡಿದ್ದೀನಿ. ಒಳ್ಳೆ ಸಮಾರಂಭಗಳನ್ನು ಮಾಡಿದ್ದಾರೆ. ಕರ್ನಾಟಕ ಇವತ್ತು ಒಂದು ಚಿತ್ರೋದ್ಯಮನೇ ಹೆಮ್ಮೆ ಪಡುವಂಥ ಒಂದು ಸಮಾರಂಭ ಮಾಡಿದೆ. ಎಲ್ಲ ಕಡೆನೂ ಗಮನ ಕೊಟ್ಟು ಎಲ್ಲಕ್ಕೂ ಶ್ರದ್ಧೆ ವಹಿಸಿ ಮಾಡ್ತಾ ಇರುವಂಥ ಮುಖ್ಯಮಂತ್ರಿ ಆಗಲಿ, ಅವರ ಇಡೀ ಮಂತ್ರಿಗಳೆಲ್ಲರೂ ಆಗಲಿ, ಡಿ ಕೆ ಶಿವಕುಮಾರ್ ಸರ್ ಆಗಿರಲಿ, ಎಲ್ಲರೂ ಅತಿ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಕಲಾವಿದರಿಗಂತೂ ಬಹಳ ಸಂತೋಷ ಆಗಿದೆ, ಆನಂದವಾಗಿದೆ, ಗೌರವ ಸಿಕ್ಕಿದೆ. ಧನ್ಯವಾದಗಳು.
ಕಲಾವಿದರಿಗೆ, ಆರ್ಟಿಸ್ಟ್ಗಳಿಗೆ ಏನಾದ್ರೂ ಉಪಯೋಗ ಇದೆಯಾ? ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ ಅನಿಸಿಕೆ ಬಂತು.
ನಮ್ಮನ್ನ ನಾವು ಗುರುತಿಸ್ಕೊಳ್ಳೋದು ಬಹಳ ಮುಖ್ಯ. ಅಂಥದ್ರಲ್ಲಿ ಕರ್ನಾಟಕ ಚಲನಚಿತ್ರ ತಮ್ಮನ್ನ ತಾವು ಗುರುತಿಸ್ಕೊತಾ ಇದೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಂದರೆ, ಅಂತಾರಾಷ್ಟ್ರೀಯದ ಮಟ್ಟಕ್ಕೆ ಇದೊಂದು ಹೆಮ್ಮೆಯ ವಿಷಯನೇ. ಅದನ್ನ ಮಾಡ್ತಾ ಇದ್ದಾರಲ್ಲ, ಇಷ್ಟೊಂದು ಕಾಳಜಿ ವಹಿಸಿ ಪ್ರತಿಯೊಬ್ಬರಿಗೂ ಆಹಾರ ಇಂದ ಹಿಡಿದು ವೇದಿಕೆಯನ್ನು ಕೊಟ್ಟು ಕಲಾವಿದರನ್ನ ಕರೆಸಿ, ಹೊರ ದೇಶದಿಂದ ಕರೆಸಿ ಈ ಕಾಳಜಿ ತಗೊಂಡಿದ್ದಾರಲ್ಲ, ಆ ಕಾಳಜಿಗೆ ನನ್ನ ನಮಸ್ಕಾರ, ಧನ್ಯವಾದಗಳು.
ರಾಜ್ಯ ಸರ್ಕಾರ ಒಂದು ಗುರುತಿಸಿ ತಮ್ಮ ಪ್ರತಿಭೆಗೆ ಪುರಸ್ಕಾರ ನೀಡಬೇಕು ಅಂತ ಅಭಿಮಾನಿಗಳ ಅಳಲು.
ಈ ಸತಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ ನನಗೆ, ಅದಕ್ಕೆ ಧನ್ಯವಾದಗಳು. ನಾನು ಯಾವುದೇ ಒಂದು ಒಂದು ಲೆಟರು ಕೂಡ ಹಾಕ್ಲಿಲ್ಲ, ಯಾವುದೇ ಒಂದು ಬಯೋಡೇಟನು ಕೂಡ ಕೊಟ್ಟಿಲ್ಲ. ನನ್ನನ್ನು ಗುರುತಿಸಿ ಡಿ ಕೆ ಶಿವಕುಮಾರ್ ಆಗಿರಲಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರಲಿ, ಡೈರೆಕ್ಟಾಗಿ ನನಗೆ ಕೊಟ್ಟಿದ್ದಾರೆ. ಯಾರ್ದು ರೆಕಮೆಂಡೇಶನ್ ಕೂಡ ಇಲ್ಲ, ಅವರೇ ಗುರುತಿಸಿ ನನ್ಗೆ ಕೊಟ್ಟಿದ್ದಾರೆ. ಆ ಮಾಡಿರೋ ಕೆಲಸಕ್ಕೆ ನನ್ನ ಧನ್ಯವಾದಗಳು, ಗೌರವ ಕೊಟ್ಟಿದ್ದಕ್ಕೆ ಧನ್ಯವಾದ.
ಐದನೇ ಕನ್ನಡ ಚಲನಚಿತ್ರೋತ್ಸವದ ಈ ಉದ್ಘಾಟನಾ ಸಮಾರಂಭಕ್ಕೆ ಬಂದಿದ್ದೀವಿ. ಎಲ್ಲರೂ ಆದಷ್ಟು ಹಿರಿಯ ನಟಿಯ ನಟಿಯರು ಎಲ್ಲರೂ ಬಂದಿದ್ದಾರೆ. ಆ, ಯಶ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಶುಭ ಹಾರೈಸ್ತೇನೆ.
ಯಶಸ್ವಿ ಆಗ್ಲಿ, ಒಳ್ಳೇದಾಗ್ಲಿ.
ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇವತ್ತು ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಮುಖ್ಯಮಂತ್ರಿಯವರು ಉದ್ಘಾಟನೆ ನಡೆಸ್ತಾ ಇದ್ದಾರೆ.
ಚಲನಚಿತ್ರೋತ್ಸವಕ್ಕೆ ಈ ಸರಿ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. ಎಲ್ಲರೂ ನೋಡಿ ಆನಂದ ಪಡಿ. ಶುಭವಾಗಲಿ.
ಹದಿನೈದನೇ ವರ್ಷದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆದಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ನಾನು ಸುಮಾರು ಒಂದು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಖುಷಿ ಆಗ್ತಿದೆ.
ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಹೃತ್ಪೂರ್ವಕ ವಂದನೆಗಳು ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಉಪಮುಖ್ಯಮಂತ್ರಿಗಳಿಗೂ ಹಾಗೂ ವಾರ್ತಾ ಸಚಿವರಾದ ನಿತೇಶ್ ಅವ್ರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು. ಹದಿನೈದನೇ ಅಂತಾರಾಷ್ಟ್ರೀಯ ಚಲನಚಿತ್ರವನ್ನು ಅತ್ಯಂತ ಸುಂದರವಾಗಿ ಬಹಳ ನಿ- ದೊಡ್ಡ ಕಾರ್ಯಕ್ರಮವಾಗಿ ರೂಪುಗೊಂಡಿರೋ ಈ ಸಮಾರಂಭಕ್ಕೆ ನಮ್ಮ ಇಡೀ ಚಿತ್ರೋದ್ಯಮವನ್ನು ಬರಮಾಡಿಕೊಂಡಿದ್ದಾರೆ. ಅವರಿಗೆ ನಮ್ಮ ವಾಣಿಜ್ಯ ಮಂಡಳಿಯ ಎಲ್ಲ ಸದಸ್ಯರ ಪರವಾಗಿ ವಂದನೆ. ಚಲನಚಿತ್ರ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷರು ಜಿ ವೆಂಕಟೇಶ್ ಅಂತ.
ಇವತ್ತು ದಿನ ಬಹಳ ಹೆಚ್ಚಿನ ಹಬ್ಬದ ವಾತಾವರಣ ನಮ್ಮ ಕರ್ನಾಟಕಕ್ಕೆ. ಅದು ಕರ್ನಾಟಕದಲ್ಲಿ ರಾಜಧಾನಿ ಬೆಂಗಳೂರಲ್ಲಿ ನಮ್ಮ ವಾರ್ತೆ ಮತ್ತು ಸಾರ್ವಜನಿಕ ಪ್ರಚಾರ ಇಲಾಖೆ ಹದಿನೈದು ವರ್ಷದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ್ನ ಆ- ಆಚರಿಸಿ ಎಲ್ಲ ನಮ್ಮ ವಾಣಿಜ್ಯ ಮಂಡಳಿ ಬರಮಾಡಿಕೊಂಡು ಬಹಳ ಯಶಸ್ಸಿಗೆ ಕಾರಣರಾಗ್ತಾ ಇದ್ದಾರೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ, ಮತ್ತು ಈ ಸಮಾರಂಭಕ್ಕೆ ಬಹಳಷ್ಟು ಹೆಚ್ಚಲ್ಲಿ ಚಿತ್ರಪ್ರೇಮಿಗಳು ಬಂದರೆ ಅರವತ್ತು ಕಂಟ್ರಿಗಳಿಂದ ಇನ್ನೂರಕ್ಕೂ ಹೆಚ್ಚು ಚಿತ್ರ ಸಿನಿಮಾಗಳು ಓರಿಯನ್ ಮಾಲ್ ನಾಳೆಯಿಂದ ಪ್ರಾರಂಭ ಆಗಿ ಏಳನೇ ತಾರೀಕುವರೆಗೂ ಪ್ರದರ್ಶನಗೊಳ್ಳುತ್ತದೆ. ಈ ಒಂದು ಈ ಕೆಲಸಕ್ಕೆ, ಆ ಯಶಸ್ವಿ ಕೆಲಸಕ್ಕೆ ಕೈ ಹಾಕಿದ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಮತ್ತೆ ಕರ್ನಾಟಕ ವಾಣಿಜ್ಯ ಮಂಡಳಿ ಎಲ್ಲ ಪದಾಧಿಕಾರಿಗಳ ಪರವಾಗಿ ಮತ್ತೆ ಎಲ್ಲ ನಮ್ಮ ಸಾರ್ವಜನಿಕರ ಪರವಾಗಿ ತುಂಬ ಹೃದಯದ ಹೇಳಲು ನಾನು ಇಚ್ಛಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಸುವರ್ಣ ಚ ಕರ್ನಾಟಕ ಚಲನಚಿತ್ರ ವಿತರಕ ಸಂಘದ ಅಧ್ಯಕ್ಷರಾಗಿ ಇದು ಎಷ್ಟೇ ಹದಿನೈದು ಸರ್, ಹದಿನೈದು ಇಂಟರ್ನ್ಯಾಷನಲ್ ಇದು ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ಲು ಭಾಳ ಗ್ರ್ಯಾಂಡಾಗಿ ನಡೀತಾ ಇದೆ.
ಚಿತ್ರರಂಗ ಸಂಘದ. ಹೌದು.
ಎಲ್ಲ ಒಳ್ಳೆ ಇದರಲ್ಲಿ ಸಕ್ಸಸ್ ಆಗಿ ನಮ್ಮ ಇಡೀ ಚಿತ್ರರಂಗಕ್ಕೆ ಎಲ್ಲ ಬಂದಿದ್ದೀರಿ, ಎಲ್ಲರಿಗೂ ಒಳ್ಳೆಯದಾಗಿ ಅಂತ ನಾನು ಕೇಳ್ಕೊಂತೀನಿ ಸರ್.
ಇಡೀ ಚಿತ್ರೋದ್ಯಮ ಬಂದಿದ್ದೀವಿ. ಹೃದಯಪೂರ್ವಕ ವಂದನೆಗಳು.
ಒಂದು ವಂದನೆ.